ನೋಡ್ರಿ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ಇದೆ, ಒಂದು ವರ್ಷದಿಂದ ಇದೆ. ನೀವು ಈಗ ನಿಮ್ಮ ಮೇಲೆ ಕೇಸ್ ಬಂತು ಅಂತ ಹೇಳಿ ಯಾರಿಗೆ ಬೇಕಾದ್ರೆ ಹೆದರಿಸ್ಬೋದು. ಕೈಯಲ್ಲಿ ಸರ್ಕಾರ ಇದೆ, ಕಾನೂನು ಇದೆ, ಕಾನೂನಿನಂತೆ ಕ್ರಮ ಕೈಗೊಳ್ಳಿ. ಸುಳ್ಳು ಸುಳ್ಳು ಮಾಹಿತಿಗಳನ್ನ ತಗೊಂಡು ನೀವು ಅಪೋಸಿಷನ್ ಅವರನ್ನ ಎದುರಿಸಕ್ಕೆ, ವಿರೋಧ ಪಕ್ಷದವರನ್ನ ಎದುರಿಸಕ್ಕೆ ಟ್ರೈ ಮಾಡ್ಬೋದು. ಆದ್ರೆ ನಿಮ್ಮ ತಟ್ಟೆಯಲ್ಲಿ ಇವತ್ತು ಏನಿದೆ ಅಂತ ನೀವು ನೋಡ್ಕೋಬೇಕು. ಎರಡೂ ಕೇಸಲ್ಲಿ ನಾನು ಈಗಾಗಲೇ ಹೇಳಿದೆ, ಎರಡೂ ಕೇಸಲ್ಲಿ ಮುಖ್ಯಮಂತ್ರಿಗಳು ಅಪರಾಧಿಗಳು. ತೆಲಂಗಾಣಕ್ಕೆ ಹಣ ಕಳಿಸಿದ್ದು ನೀವೇ, ವಾಲ್ಮೀಕಿ ಅಭಿವೃದ್ಧಿ ನಿಗಮವನ್ನ ಪೂರ್ತಿ ಮುಳುಗಿಸಕ್ಕೆ ನೋಡಿದ್ದು ನೀವೇ, ಮೂಡದಲ್ಲಿ ಸೈಟ್ ತಗೊಂಡಿದ್ದು ಕೂಡ ನಿಮ್ಮ ಹೆಂಡ್ತಿನೇ. ಇದ್ರ ಬಗ್ಗೆ ನೀವು ಮೊದಲು ಮಾತಾಡಿ, ರಾಜೀನಾಮೆ ಕೊಟ್ಟು ಆಮೇಲೆ ನೀವು ಏನ್ ಬೇಕಾದ್ರೂ ಮಾತಾಡೋದನ್ನು ಮಾಡ್ರಿ. ನೋಡ್ರಿ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ಇದೆ, ಒಂದು ವರ್ಷದಿಂದ ಇದೆ. ನೀವು ಈಗ ನಿಮ್ಮ ಮೇಲೆ ಕೇಸ್ ಬಂತು ಅಂತ ಹೇಳಿ ಯಾರಿಗೆ ಬೇಕಾದ್ರೆ ಹೆದರಿಸ್ಬೋದು. ಕೈಯಲ್ಲಿ ಸರ್ಕಾರ ಇದೆ, ಕಾನೂನು ಇದೆ, ಕಾನೂನಿನಂತೆ ಕ್ರಮ ಕೈಗೊಳ್ಳಿ. ಸುಳ್ಳು ಸುಳ್ಳು ಮಾಹಿತಿಗಳನ್ನ ತಗೊಂಡು ನೀವು ಅಪೋಸಿಷನ್ ಅವರನ್ನ ಎದುರಿಸಕ್ಕೆ, ವಿರೋಧ ಪಕ್ಷದವರನ್ನ ಎದುರಿಸಕ್ಕೆ ಟ್ರೈ ಮಾಡ್ಬೋದು. ಆದ್ರೆ ನಿಮ್ಮ ತಟ್ಟೆಯಲ್ಲಿ ಇವತ್ತು ಏನಿದೆ ಅಂತ ನೀವು ನೋಡ್ಕೋಬೇಕು. ಎರಡೂ ಕೇಸಲ್ಲಿ ನಾನು ಈಗಾಗಲೇ ಹೇಳಿದೆ, ಎರಡೂ ಕೇಸಲ್ಲಿ ಮುಖ್ಯಮಂತ್ರಿಗಳು ಅಪರಾಧಿಗಳು. ತೆಲಂಗಾಣಕ್ಕೆ ಹಣ ಕಳಿಸಿದ್ದು ನೀವೇ, ವಾಲ್ಮೀಕಿ ಅಭಿವೃದ್ಧಿ ನಿಗಮವನ್ನ ಪೂರ್ತಿ ಮುಳುಗಿಸಕ್ಕೆ ನೋಡಿದ್ದು ನೀವೇ, ಮೂಡದಲ್ಲಿ ಸೈಟ್ ತಗೊಂಡಿದ್ದು ಕೂಡ ನಿಮ್ಮ ಹೆಂಡ್ತಿನೇ. ಇದ್ರ ಬಗ್ಗೆ ನೀವು ಮೊದಲು ಮಾತಾಡಿ, ರಾಜೀನಾಮೆ ಕೊಟ್ಟು ಆಮೇಲೆ ನೀವು ಏನ್ ಬೇಕಾದ್ರೂ ಮಾತಾಡೋದನ್ನು ಮಾಡ್ರಿ.